ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ, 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 ಸಿದ್ದರಾಮಯ್ಯ ಕಿ, ಡಿ.ಕೆ. ಶಿವಕುಮಾರ್ ಕಿ, ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ, ಗೌಡ್ರಿಗೆ, ಡಿ ಪುಟ್ಟಸ್ವಾಮಿ ಗೌಡ್ರಿಗೆ, ಡಿ ಪುಟ್ಟಸ್ವಾಮಿ ಗೌಡ್ರಿಗೆ, ಕಾಂಗ್ರೆಸ್ ಪಕ್ಷ ಕಿ, ಸಿದ್ದರಾಮಯ್ಯ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ.
ರಾಧಾಕೃಷ್ಣ ಅಂತ ಇಂಡಿಯಾ ಉದಯವಾಣಿ ರಿಪೋರ್ಟರ್, ವಸಂತೆ ಅಂತ ವಿಜಯವಾಣಿ ರಿಪೋರ್ಟರ್.
ಇಲ್ಲಿ ಶ್ರೇಯಸ್ ಹೇಳಿದ್ದಾರೆ.
ನಾಜೀರ್ ಅಂತ.
ಇವತ್ತು ಅರ್ಥ ಇಲ್ಲ. ಇವತ್ತು ನಾನು ಈ ವಿಷಯ ವರಿಷ್ಠರಿಗೆ ಬಿಟ್ಟಂಥದ್ದು, ವರಿಷ್ಠರು ಇದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ.
ಸರ್, ಪಾಕಿಸ್ತಾನ ಮತ್ತು ಭಾರತ ನಡುವೆ ಯುದ್ಧ ನಡೀತದೆ ಅಂತ ಹೇಳ್ತಾರೆ, ಅದಕ್ಕೆ ತಮ್ಮ ಅಭಿಪ್ರಾಯ ಏನು ಹೇಳ್ತೀರಿ ಸರ್?
ನೋಡಿ, ಇವತ್ತು ಭಯೋತ್ಪಾದನೆ ಇದೊಂದು ಕ್ಯಾನ್ಸರ್, ಇದೊಂದು ಪಿಡುಗು ನಮ್ಮ ದೇಶಕ್ಕೆ. ಶತ್ರು ರಾಷ್ಟ್ರ ಇವತ್ತು ಭಯೋತ್ಪಾದಕರನ್ನು, ಉಗ್ರಗಾಮಿಗಳನ್ನು ನಮ್ಮ ರಾಷ್ಟ್ರದಲ್ಲಿ ನುಸುಳಿಸಿ ಇವತ್ತಿಲ್ಲಿ ಅಮಾಯಕರ ಹತ್ಯೆಗೆ ಕಾರಣರಾಗಿದ್ದಾರೆ. ಈ ಅಮಾಯಕರ ಹತ್ಯೆಗೆ ಕಾರಣಕರ್ತರಾದಂಥವ್ರು ಎಲ್ಲೇ ಅಡಗಿಕೊಂಡಿರಲಿ, ಯಾವ ಪ್ರದೇಶದಲ್ಲಿದ್ದರು, ಮತ್ತೆ ಅವ್ರಿಗೆ ಯಾರ್ಯಾರು ಅವರಿಗೆ ಸಹಕಾರ ಮಾಡ್ತಾ ಇದ್ದಾರೆ, ಅದು ಶಸ್ತ್ರಾಸ್ತ್ರ ಕೊಡುವಂಥದ್ರ ಪ್ರಕಾರ ಇರ್ಬೋದು ಅಥವಾ ಅವರಿಗೆ ತರಬೇತಿ ಕೊಡುವಂಥದ್ದು ಇರ್ಬೋದು, ಅಂಥವ್ರೆಲ್ಲರಿಗೆ ಧ್ವಂಸ ಮಾಡುವಂಥ ಕೆಲಸ ಭಾರತ ದೇಶ ಮಾಡ್ತದೆ, ಮಾಡಬೇಕು ಅಂತ ಒತ್ತಾಯ ಮಾಡ್ತಾರೆ. ನಡೆಯುವಂಥದ್ದು ನಿರಂತರವಾಗಿ ನಡೆಯುವಂಥ ಒಂದು ಪ್ರಕ್ರಿಯೆ. ಹಸಿರು ಹೊದಿಕೆ ಜಾಸ್ತಿ ಮಾಡಬೇಕು, ಪ್ರಕೃತಿ ಪರಿಸರ ನಾವು ಸಂರಕ್ಷಣೆ ಮಾಡಬೇಕು ಅಂತ ಹಸಿರು ಹೊದಿಕೆ ಜಾಸ್ತಿ ಮಾಡಬೇಕಲ್ಲ. ಆ ದೃಷ್ಟಿಯಿಂದ ಮರಗಳು ನೆಡ್ತಾ ಇದ್ದಾರೆ. ಆ ಮರಗಳು ವಾಸ್ತವಾಂಶದಲ್ಲಿ ಎಷ್ಟು ಸರ್ವೈವ್ ಆಗ್ತಾ ಇದೆ, ಎಷ್ಟು ಬದುಕುಳಿತಾ ಇದ್ದಾವೆ, ಎಷ್ಟು ಸಾಯ್ತಾ ಇದ್ದಾವೆ, ನಿಖರವಾಗಿ ಎಷ್ಟು ನೆಟ್ಟಿದ್ದಾರೆ, ರಸ್ತೆ ಬದಿಯಲ್ಲಿ ಎಷ್ಟು ನೆಟ್ಟಿದ್ದಾರೆ, ಯಾವ್ಯಾವ ಹೆಡ್ಡಲ್ಲಿ ನೆಟ್ಟಿದ್ದಾರೆ, ಅದೆಲ್ಲವನ್ನೂ ಮೂರನೇ ಪಕ್ಷದ ಒಂದು ತೀವ್ರ ತಪಾಸಣೆಯನ್ನು ಮಾಡಬೇಕು ಅನ್ನುವಂಥದ್ದು ಹೇಳಿದ್ದೇನೆ. ಅದಕ್ಕೆ ನೈಜವಾದಂತಹ ಮರ ನೆಟ್ಟಿದ್ದಂಥದ್ದು ನಾವು ವೆಬ್ಸೈಟ್ ಮೇಲೂ ಇವತ್ತು ಡಿಸ್ಪ್ಲೇ ಮಾಡಿದ್ದಾರೆ. ಎಲ್ಲಾದರೂ ಹೆಚ್ಚು ಕಡಿಮೆ ಇದೆ ಅಂತ ಅನ್ಸಿದ್ರೆ ನಮ್ಮ ಗಮನಕ್ಕೆ ತಂದ್ರೆ ಅದನ್ನು ಪರಿಶೀಲನೆ ಮಾಡುವಂಥ ಕೆಲಸ ಮಾಡ್ತಾರೆ.
ಅವರು ಪ್ರತಿ ತಾಲೂಕ್ ಪಂಚಾಯತಿ ಮೀಟಿಂಗಲ್ಲಿ ಲೆಕ್ಕ ಕೊಡ್ತಾರಲ್ಲ, ಆ ಲೆಕ್ಕಕ್ಕೆ ನಾವು ತಾಳೆ ಹಾಕಿ ನೋಡಿದ್ರೆ ಅವ್ರು ಹಿನ್ನೋಟ ಯಾರೂ ಹರಿಸ್ತಾ ಇಲ್ಲ. ಅವ್ರು ಕೊಡೋ ಅಂಕಿಅಂಶದ ಪ್ರಕಾರ ಹೋದ್ರೆ ನಾವು ನಿಲ್ಲಕ್ಕೆ ಜಾಗ ಇರ್ತಿತ್ತಿಲ್ಲ, ಅಷ್ಟು ಮರ ಆಗಬೇಕಾಗಿತ್ತು ಅಂತ.
ಈಗ ಈ ವಿಷಯದ ಬಗ್ಗೆ ನಿಖರವಾಗಿ ನನಗೆ ಇವೆಲ್ಲ ಮಾಹಿತಿಗಳು ಕೊಟ್ಟರೆ ನಾವು ನಮ್ಮ ಇಲಾಖೆ ವತಿಯಿಂದ ಅಥವಾ ಥರ್ಡ್ ಪಾರ್ಟಿ ಕಡೆಯಿಂದ ತನಿಖೆ ಮಾಡಿಸಿ ವರದಿ ತರಿಸ್ಕೋತೀನಿ. ವರದಿ ಆಧಾರದ ಮೇಲೆ ಕ್ರಮ ಆಗ್ತದೆ.
ತೀರ್ಮಾನ ಮಾಡೋದಲ್ಲ, ನಾವು ಇಲ್ಲಿ ವಾಸ ಮಾಡೋರು ನಮ್ಮ ಜೊತೆ ಒಂದು ಸಂವಾದ ನಡೆಸಿ ಒಂದು ಸೂಕ್ತ ತೀರ್ಮಾನಕ್ಕೆ ಬರಲಿ.
ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾನು ವಿನಂತಿ ಮಾಡಿದ್ದೇನೆ, ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಬೇಕು ಅನ್ನುವಂಥದ್ದಿದೆ. ಮಾನ್ಯ ಮುಖ್ಯಮಂತ್ರಿಯವರು ಇದ್ರ ಬಗ್ಗೆ ಬಹಳಷ್ಟು ಕಳಕಳಿ ಇಟ್ಕೊಂಡಿದ್ದಾರೆ. ಇವತ್ತು ಯಾವ ಸರ್ಕಾರದಲ್ಲೂ ಆಗದ ರೀತಿಯಲ್ಲಿ ಅಷ್ಟು ಅನುದಾನವನ್ನು ಈಗಾಗಲೇ ರೈಲ್ವೆ ಬ್ಯಾರಿಕೇಡ್ಗೆ ಕೊಟ್ಟಿದ್ದಾರೆ.
ಮತ್ತೆ ಮುಂಬರುವಂಥ ದಿನಮಾನಗಳಲ್ಲಿ ರೈತರ ಜೊತೆಯಲ್ಲಿ ಸಮಾಲೋಚನೆ ಮಾಡ್ತೀವಿ. ಹಿಂದೆ ಬೇಲೂರಿನಲ್ಲಿ ಒಂದು ರೈತರ ಸಂವಾದ ಮಾಡಿದ್ದೇನೆ. ಈಗ ಮತ್ತೆ ಇವತ್ತು ಸಕಲೇಶ್ಪುರದಲ್ಲಿ ಮಾಡಬೇಕು ಅನ್ನೋಂಥದ್ದು ಬೇಡಿಕೆ ಇದೆ. ಸೊ ಇವೆಲ್ಲವನ್ನೂ ಗಮನದಲ್ಲಿಟ್ಟುಕೊಂಡು ರೈತರಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಅವರ ಹಿತವನ್ನು ಕಾಪಾಡಿಕೊಂಡು ಮುಂದೆ ಹೆಜ್ಜೆ ಹಾಕ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಜಾತಿ ಗಣತಿ
ನೋಡಿ, ನನ್ನ ನಿಲುವು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ. ಈಗ ಇವತ್ತು ಸಚಿವ ಸಂಪುಟದಲ್ಲಿ ನನ್ನ ನಿಲುವು ತಿಳಿಸ್ತೇನೆ.
ಒಂದು ಪತ್ರಿಕೆಗಳಲ್ಲಿ ಆರ್ಟಿಕಲ್ಲು ಓದಿದ್ವಿ. ಜಾತಿ ಗಣತಿ ಮಾಡೋದಕ್ಕಿಂತ ಆರ್ಥಿಕ ಸಮೀಕ್ಷೆ ಮಾಡಿಬಿಟ್ಟು ಒಂದು ಫುಟು ಎಲ್ಲ ವರ್ಗದಲ್ಲೂ ಬಡವ, ಶ್ರೀಮಂತ, ಮಧ್ಯಮ ಇದ್ದೇ ಇರ್ತಾರೆ.
ನೋಡಿ, ಇವೆಲ್ಲ ವಿಷಯಗಳು ಸಚಿವ ಸಂಪುಟದಲ್ಲಿ ಚರ್ಚೆ ಆಗ್ತವೆ, ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ನೀತಿಗಳಾಗ್ತವೆ. ನಮ್ಮ ಅಭಿಪ್ರಾಯ ನಾವು ಹೇಳ್ತೀವಿ. ಅಂತಿಮವಾದಂಥ ತೀರ್ಮಾನ ಇವತ್ತು ಸರ್ಕಾರ ಇದೆ, ಎಲ್ಲರೂ ಸೇರಿಕೊಂಡು ಎಲ್ಲರಿಗೂ ಒಳ್ಳೇದಾಗುವಂಥ ರೀತಿಯಲ್ಲಿ, ಸಾಮಾಜಿಕ ನ್ಯಾಯ ಪ್ರತಿಯೊಬ್ಬರಿಗೂ ಸಿಗುವಂಥ ರೀತಿಯಲ್ಲಿ ತೀರ್ಮಾನವನ್ನು ಮಾಡುತ್ತಾರೆ.
ಸರ್, ಕೆಲವು ಕಡೆ ಅರಣ್ಯವನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಕೆಲವರು, ಅದಕ್ಕೇನು ಕ್ರಮ ತಗೊಳ್ತಾ ಇದ್ದಾರೆ ಸರ್?
Thank you. ನೋಡಿ, ಯಾರು ಒತ್ತುವರಿ ಮಾಡಿಕೊಂಡಿದ್ದಾರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಅರಣ್ಯ ಇಲಾಖೆ ನಾವು ತೆಗೆದುಕೊಳ್ತಾ ಇದ್ದೇವೆ. ಆದರೆ ಅದ್ರಲ್ಲಿ ಯಾರು ಬಡವರಿದ್ದಾರೆ, ಬಹಳಷ್ಟು ಕಡಿಮೆ ಜಮೀನು ಅಂದರೆ ಅವರು ಪಟ್ಟಾ ಜಮೀನು ಹಿಡ್ಕೊಂಡು 3 ಎಕರೆಗಿಂತ ಕೆಳಗಡೆ ಇದ್ದಂಥವರು ಒತ್ತುವರಿ 2015ಕ್ಕಿಂತ ಪೂರ್ವದಲ್ಲಿ ಹಿಂದೆ ಏನಾದರೂ ಮಾಡಿದ್ದಿತ್ತು ಮತ್ತು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅವರ ಅರ್ಜಿ ಇತ್ತು ಅಂತ ಹೇಳಿದರೆ ಅದಕ್ಕೆ ಶಾಶ್ವತವಾಗಿ ಪುನರ್ವಸತಿ ಪುನರ್ನಿರ್ಮಾಣ ಅವರಿಗೆ ಮಾಡೋಕ್ಕಿಂತ ಮೊದಲು ಒಕ್ಕಲೆಬ್ಬಿಸಬಾರ್ದು ಅನ್ನೋಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಯಾರು ಹೊಸದಾಗಿ ಒತ್ತುವರಿ ಮಾಡಿದ್ದಾರೆ ಅಥವಾ ದೊಡ್ಡ ಒತ್ತುವರಿದಾರರಿಗೆ ಯಾವುದೇ ರೀತಿಯಲ್ಲಿ ಅವರಿಗೆ ರಿಯಾಯಿತಿ ಕೊಡದೆ ನಿರ್ದಾಕ್ಷಿಣ್ಯವಾಗಿ ಒತ್ತುವರಿಯನ್ನು ತೆರವುಗೊಳಿಸಲಾಗುವುದು. ನೋಡಿ, ಮಾನವ ಪ್ರಾಣಿ ಸಂಘರ್ಷ ಇದು ತಲೆತಲಾಂತರದಿಂದ ಮೊದಲಿನಿಂದ ಬಂದಂಥದ್ದಿದೆ. ಈ ಭಾಗದಲ್ಲಿ ಬಹಳಷ್ಟು ವನ್ಯಜೀವಿಗಳಿದ್ದಾವೆ. ಅದರಲ್ಲಿ ಇತ್ತೀಚೆಗೆ ಆನೆಗಳ ಸಂಖ್ಯೆ ಬಹಳ ಜಾಸ್ತಿ ಆಗಿದೆ. ಕಾಡು ಕಡಿಮೆ ಆಗ್ತಾ ಇದೆ, ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲಿ ಹಾಸನದಲ್ಲಿ ವಿಶೇಷವಾಗಿ ಬೇಲೂರಲ್ಲಿ, ಬಿಕ್ಕೋಡದಲ್ಲಿ, ಸಕಲೇಶ್ಪುರದಲ್ಲಿ ಈ ಭಾಗದಲ್ಲಿ ಮಾನವ ಪ್ರಾಣಿ ಸಂಘರ್ಷ ಉಂಟಾಗಿ ಅದರಲ್ಲಿ ರೈತರ ಬೆಳೆ ನಷ್ಟ ಆಗ್ತಾ ಇದೆ. ಹಾಗೆ ಅತ್ಯಂತ ದುಃಖದ ಸಂಗತಿ ಅಂತ ಹೇಳಿದ್ರೆ ಜೀವಹಾನಿನೂ ಆಗ್ತಾ ಇದೆ. ಹೋದ ವರ್ಷ ಒಂದು ವರ್ಷದಲ್ಲಿ 7 ಜನ ಮೃತಪಟ್ಟಿದ್ದಾರೆ. ಈಗ ಮತ್ತೆ ಏಪ್ರಿಲಲ್ಲಿ ಒಂದು ಸಾವಾಗಿದೆ. ಸರ್ಕಾರ ಇದನ್ನು ಅತ್ಯಂತ ಗಂಭೀರತೆಯಿಂದ ತೆಗೆದುಕೊಂಡಿದೆ. ಇವತ್ತು ಆನೆಗಳು ಅರಣ್ಯ ಪ್ರದೇಶದಿಂದ ಹೊರಗಡೆ ಬರದ ಹಾಗೆ ರೈಲ್ವೆ ಬ್ಯಾರಿಕೇಡ್ ಮಾಡುವಂಥದ್ದು, ಟೆಂಟಕಲ್ ಫೆನ್ಸಿಂಗ್ ಮಾಡುವಂಥದ್ದು, ಎಲಿಫೆಂಟ್ ಪ್ರೂಫ್ ಟ್ರೆಂಚ್ ಹಾಕುವಂಥದ್ದು, ಇವೆಲ್ಲವೂ ನಡೀತಾ ಇದೆ. ಅದರ ಜೊತೆಲಿ ಈಗಾಗಲೇ ಏನು ಅರಣ್ಯದ ಹೊರಗಡೆ ಆನೆಗಳಿದ್ದಾವೆ. ಮೊದಲಿನಿಂದಲೂ ಇವತ್ತು ಕಾಡು ಮತ್ತು ನಿಮ್ಮ ಈಗೇನು ನಮ್ಮಲ್ಲಿ ಕಾಫಿ ಎಸ್ಟೇಟ್ಗಳಿದ್ದಾವೆ, ಪ್ರಾಣಿಗಳಿಗೆ ಅದರ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಅವೆಲ್ಲ ಈ ಕಾಡಿನ ಹೊರಗಡೆನೆ ವಾಸ ಮಾಡಿ ಅಲ್ಲೇ ಹೊಸ ಮರಿಗಳಿಗೆ ಜನ್ಮ ಕೊಡ್ತಾ ಇದ್ದಾವೆ, ಅಲ್ಲೇ ಬೆಳೀತಾ ಇದ್ದಾವೆ. ಹೀಗಾಗಿ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಈಗಾಗಲೇ ಸಚಿವ ಸಂಪುಟದಲ್ಲಿ ತೀರ್ಮಾನವನ್ನು ಮಾಡಿದ್ದೇವೆ. ಸಾಫ್ಟ್ ರಿಲೀಸ್ ಸೆಂಟರ್ ಮಾಡಬೇಕು ಭದ್ರಾ ಅರಣ್ಯ ಅಭಯಾರಣ್ಯದಲ್ಲಿ ಅಂತೇಳಿ ಹೇಳಿ ಅದಕ್ಕೆ 53 ಕೋಟಿ ರೂಪಾಯಿ ಒಂದು ಅನುದಾನ ಈಗಾಗಲೇ ಅದಕ್ಕೆ ಸರ್ಕಾರ ಅದಕ್ಕೆ ಘೋಷಣೆ ಮಾಡಿದೆ. ವಿಸ್ತೃತ ಯೋಜನಾ ವರದಿ ತಯಾರಾಗ್ತಾ ಇದೆ. ಈ ಬರುವ ಡಿಸೆಂಬರ್ ಒಳಗಾಗಿ, ಮುಂದಿನ ವರ್ಷದ ಒಳಗಾಗಿ ಈ ಒಂದು ಸಾಫ್ಟ್ ರಿಲೀಸ್ ಸೆಂಟರ್ ಪೂರ್ಣಗೊಳಿಸಿ ಇವತ್ತು ಆನೆಗಳನ್ನು ನಿಯಂತ್ರಣ ಮಾಡುವಂಥದ್ದು ಮತ್ತು ಅವಕ್ಕೆ ಯಾವುದೇ ರೀತಿಯ ಪ್ರಾಣಹಾನಿ ಆಗದ ಹಾಗೆ ನೋಡಿಕೊಳ್ಳಿಕ್ಕೆ ಎಲ್ಲ ರೀತಿಯ ತಯಾರಿ, ಶಾಶ್ವತ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಅರ್ಥ ಇಲ್ಲ. ಇವತ್ತು ನಾನು ಈ ವಿಷಯ ವರಿಷ್ಠರಿಗೆ ಬಿಟ್ಟಂಥದ್ದು, ವರಿಷ್ಠರು ಇದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ.
ಸರ್, ಪಾಕಿಸ್ತಾನ ಮತ್ತು ಭಾರತ ನಡುವೆ ಯುದ್ಧ ನಡೀತದೆ ಅಂತ ಹೇಳ್ತಾರೆ, ಅದಕ್ಕೆ ತಮ್ಮ ಅಭಿಪ್ರಾಯ ಏನು ಹೇಳ್ತೀರಿ ಸರ್?
ನೋಡಿ, ಇವತ್ತು ಭಯೋತ್ಪಾದನೆ ಇದೊಂದು ಕ್ಯಾನ್ಸರ್, ಇದೊಂದು ಪಿಡುಗು ನಮ್ಮ ದೇಶಕ್ಕೆ. ಶತ್ರು ರಾಷ್ಟ್ರ ಇವತ್ತು ಭಯೋತ್ಪಾದಕರನ್ನು, ಉಗ್ರಗಾಮಿಗಳನ್ನು ನಮ್ಮ ರಾಷ್ಟ್ರದಲ್ಲಿ ನುಸುಳಿಸಿ ಇವತ್ತು ಇಲ್ಲಿ ಅಮಾಯಕರ ಹತ್ಯೆಗೆ ಕಾರಣರಾಗಿದ್ದಾರೆ. ಈ ಅಮಾಯಕರ ಹತ್ಯೆಗೆ ಕಾರಣಕರ್ತರಾದಂಥವ್ರು ಎಲ್ಲೇ ಅಡಗಿಕೊಂಡಿರಲಿ, ಯಾವ ಪ್ರದೇಶದಲ್ಲಿದ್ರು, ಮತ್ತೆ ಅವ್ರಿಗೆ ಯಾರ್ಯಾರು ಅವರಿಗೆ ಸಹಕಾರ ಮಾಡ್ತಾ ಇದ್ದಾರೆ, ಅದು ಶಸ್ತ್ರಾಸ್ತ್ರ ಕೊಡುವಂಥದ್ರ ಪ್ರಕಾರ ಇರ್ಬೋದು ಅಥವಾ ಅವರಿಗೆ ತರಬೇತಿ ಕೊಡುವಂಥದ್ದು ಇರ್ಬೋದು, ಅಂಥವೆಲ್ಲರಿಗೆ ಧ್ವಂಸ ಮಾಡುವಂಥ ಕೆಲಸ ಭಾರತ ದೇಶ ಮಾಡ್ತದೆ, ಮಾಡಬೇಕು ಅಂತ ಒತ್ತಾಯ ಮಾಡ್ತಾರೆ.